ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಡೆಲ್ಲಿ ವಿರುದ್ಧ ಲಕ್ನೋ ತಂಡ ಸೋತ ಮೇಲೆ ಲಕ್ನೋ ತಂಡದ ನಾಯಕ ಪಂತ್ ಅವರು ಆಘಾತಕಾರಿ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಆ ವಿಷಯಗಳು ಏನು ಅಂತ ಈ ವಿಡಿಯೋದಲ್ಲಿ ಚರ್ಚೆ ಮಾಡೇನ್. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಇಲ್ಲಿಯವರೆಗೆ ಐಪಿಎಲ್ ಮಾತ್ರ ನಡೆಯುತ್ತಿತ್ತು. ಆದರೆ ಇಂದಿನ ಪಂದ್ಯ ಎಲ್ಲರಿಗೂ ರೋಮಾಂಚನ ಮೂಡಿಸಿತು. ದೆಹಲಿ ಮತ್ತು ಲಕ್ನೋದಲ್ಲಿ ಇಬ್ಬರು ನಾಯಕರು ವಿನಿಮಯ ಮಾಡಿಕೊಂಡರು. ಇಂದು ಅದೇ ಎರಡು ತಂಡಗಳು ಬದ್ಧ ವೈರಿಗಳಾಗಿ ಮೈದಾನಕ್ಕೆ ಬಂದವು. ಇಂದು ಲಕ್ನೋ ತಂಡ ಎಷ್ಟು ಸಿದ್ಧವಾಗಿತ್ತು ಎಂಬುದು ಅವರ ಸ್ಕೋರ್ಕಾರ್ಡ್ ಸ್ಪಷ್ಟವಾಗಿ ಹೇಳುತ್ತದೆ. ಸ್ನೇಹಿತರೆ, ಲಕ್ನೋ ತಂಡದಿಂದ ಇಬ್ಬರು ಆಟಗಾರರ ಬಿರುಗಾಳಿ ಬೀಸಿತು. ಮಿಚೆಲ್ ಮಾರ್ಷ್ ಅವರು 36 ಎಸೆತಗಳಲ್ಲಿ 72 ರನ್ ಗಳಿಸಿದರು ಮತ್ತು ಪೂರನ್ 30 ಎಸೆತಗಳಲ್ಲಿ 75 ರನ್ ಗಳಿಸಿದರು. ಮಿಲ್ಲರ್ ಕೂಡ 19 ಎಸೆತಗಳಲ್ಲಿ 27 ರನ್ ಗಳಿಸಿದರು. ಇದರಿಂದಾಗಿ 20 ಓವರ್ಗಳಲ್ಲಿ 209 ರನ್ ಗಳಿಸಲಾಯಿತು ಮತ್ತು ದೆಹಲಿಗೆ 210 ರನ್ಗಳ ಗುರಿಯನ್ನು ನಿಗದಿಪಡಿಸಲಾಯಿತು. ಕೆಎಲ್ ರಾಹುಲ್ ಇಲ್ಲದೆ ದೆಹಲಿಯ ಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಗೆಲ್ಲುವ ಸಾಧ್ಯತೆಯೇ ಇರಲಿಲ್ಲ, ನಿರೀಕ್ಷೆಯೂ ಇರಲಿಲ್ಲ ಮತ್ತು ಡೆಲ್ಲಿ ತಂಡ ಗೆಲ್ಲುತ್ತದೆ ಎಂದು ಯಾರೂ ಯೋಚಿಸಿರಲಿಲ್ಲ, ಏಕೆಂದರೆ ಅವರ ಹಲವು ವಿಕೆಟ್ಗಳು ಪತನಗೊಂಡಿದ್ದವು. ಫಾಫ್ ಡು ಪ್ಲೆಸಿಸ್ ಮಾತ್ರ ತಂಡಕ್ಕೆ ರನ್ ಗಳಿಸುತ್ತಿದ್ದರು ಮತ್ತು ಅವರು ಔಟಾದಾಗ ಈ ಡೆಲ್ಲಿ ತಂಡವು 65 ರನ್ಗಳಿಗೆ 5 ವಿಕೆಟ್ಗಳನ್ನು ಕಳೆದುಕೊಂಡಿತ್ತು. ಈಗ ಒಂದು ತಂಡ 65 ರನ್ಗಳಿಗೆ 5 ವಿಕೆಟ್ಗಳನ್ನು ಕಳೆದುಕೊಂಡು 210 ರನ್ಗಳನ್ನು ಬೆನ್ನಟ್ಟಬೇಕಾದರೆ ಅದು ಅಸಾಧ್ಯವೆಂದು ತೋರುತ್ತದೆ, ಸರಿ? ಆದರೆ ಈ ಅಸಾಧ್ಯವನ್ನು ಸಾಧ್ಯವಾಗಿಸಲು ಇಂದು ದೆಹಲಿ ತಂಡದ ಆಟಗಾರರು ಕಠಿಣ ಹೋರಾಟ ನಡೆಸಿ ಪಂದ್ಯವನ್ನು ಕೊನೆಯ ಓವರ್ಗೆ ಕೊಂಡೊಯ್ದರು. ಸ್ನೇಹಿತರೆ, ದೆಹಲಿಯ ಪರ ಪಂದ್ಯಕ್ಕೆ ತಿರುವು ನೀಡಿದವರು ಟ್ರಿಸ್ಟನ್ ಸ್ಟಬ್ಸ್ ಮತ್ತು ಅಕ್ಷರ್ ಪಟೇಲ್. 22 ಎಸೆತಗಳಲ್ಲಿ 34 ರನ್ ಮತ್ತು 11 ಎಸೆತಗಳಲ್ಲಿ 22 ರನ್ ಗಳಿಸಿದರು. ಇದಾದ ನಂತರ ಅಶುತೋಷ್ ಶರ್ಮಾ ಮತ್ತು ವಿಪ್ರಜ್ ನಿಗಮ್ ಅವರ ಜೊತೆಯಾಟವು ಇಡೀ ಪಂದ್ಯವನ್ನು ತಿರುಗಿಸಿತು. ಅಲ್ಲಿ ವಿಪ್ರಜ್ 15 ಎಸೆತಗಳಲ್ಲಿ 39 ರನ್ ಗಳಿಸಿದರು. ವಾಸ್ತವವಾಗಿ ಅಶುತೋಷ್ ಶರ್ಮಾ 30 ಎಸೆತಗಳಲ್ಲಿ 60 ರನ್ ಗಳಿಸಿದರು ಮತ್ತು ಪಂದ್ಯವು ಕೊನೆಯ ಓವರ್ಗೆ ಹೋರಿತು. 5 ಎಸೆತಗಳಲ್ಲಿ 6 ರನ್ಗಳು ಬೇಕಾಗಿದ್ದವು ಮತ್ತು ರಿಷಬ್ ಪಂತ್ ಸ್ಟಂಪಿಂಗ್ ತಪ್ಪಿಸಿಕೊಂಡರು. ಇದು ಡೆಲ್ಲಿಗೆ ಗೆಲುವು ದೂರವಿಲ್ಲ ಎಂದು ಸ್ಪಷ್ಟವಾಗಿ ತೋರಿಸಿತು. ಕೊನೆಯ ಓವರ್ನಲ್ಲಿ ಅಶುತೋಷ್ ಶರ್ಮಾ ಸ್ಟ್ರೈಕ್ ಪಡೆದ ತಕ್ಷಣ ಅವರು ಸಿಕ್ಸರ್ ಬಾರಿಸಿ ದೆಹಲಿಯನ್ನು ಈ ಸೋತ ಪಂದ್ಯವನ್ನು ಗೆಲ್ಲುವಂತೆ ಮಾಡಿದರು ಮತ್ತು ರಿಷಬ್ ಪಂತ್ ದೆಹಲಿ ತಂಡದ ಮುಂದೆ ಮಗುವಿನಂತೆ ಅಳಲು ಪ್ರಾರಂಭಿಸಿದರು. ರಿಷಬ್ ಪಂತ್ ತಮ್ಮ ತಂಡ ಸೋಲುವುದನ್ನು ನೋಡಲು ಸಹಿಸಲಾಗಲಿಲ್ಲ ಮತ್ತು ಪಂದ್ಯದ ನಂತರ ಕೋಪದಿಂದ ನೀಡಿದ ಹೇಳಿಕೆಯಲ್ಲಿ ಅವರು ಅಶುತೋಷ್ ಬಗ್ಗೆ ಕೆಲವು ಆಘಾತಕಾರಿ ವಿಷಯಗಳನ್ನು ಹೇಳಿದರು. ಸ್ನೇಹಿತರೆ, ರಿಷಬ್ ಪಂತ್ ತಮ್ಮ ಹೇಳಿಕೆಯಲ್ಲಿ, ನೀವು ಎಷ್ಟೇ ರನ್ ಗಳಿಸಿದರೂ ಅದು 200 ಅಥವಾ 250 ಆಗಿರಲಿ, ಆದರೆ ನಿಮ್ಮ ಅದೃಷ್ಟ ನಿಮ್ಮೊಂದಿಗೆ ಇಲ್ಲದಿದ್ದರೆ ನೀವು ಆ ಪಂದ್ಯವನ್ನು ಎಂದಿಗೂ ಗೆಲ್ಲಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ನಮ್ಮ ತಂಡವು ಪ್ರತಿಯೊಂದು ವಿಭಾಗದಲ್ಲೂ ಉತ್ತಮ ಪ್ರದರ್ಶನ ನೀಡಿತು. ಆದರೆ ಇಂದು ಒಬ್ಬ ಆಟಗಾರ ನಮಗೆ ಯಮರಾಜನಾದನು. ವಿಪ್ರರಾಜ್ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ದರು. ಆದರೆ ನಮ್ಮ ಸೋಲಿಗೆ ಅಶುತೋಷ್ ಶರ್ಮಾ ಅವರ ಕೈವಾಡವಿದೆ ಎಂದು ನಾನು ಭಾವಿಸುತ್ತೇನೆ.
31 ಎಸೆತಗಳಲ್ಲಿ 66 ರನ್ ಗಳಿಸುವುದು ತಮಾಷೆಯಲ್ಲ ಮತ್ತು ಅಂತಹ ಆಟಗಾರನ ವಿರುದ್ಧ ಕೊನೆಯ ಓವರ್ನಲ್ಲಿ ನೀವು ಸಿಕ್ಸರ್ ಅನ್ನು ಉಳಿಸಬೇಕಾದರೆ ಯಾವುದೇ ಆಟಗಾರನು ವಿಕಲನಾಗಬಹುದು. ನನಗೆ ಆ ಬೌಲರ್ ಬಗ್ಗೆ ಯಾವುದೇ ವಿಷಾದವಿಲ್ಲ, ಆದರೆ ಆಶುತೋಷ್ ಮೇಲೆ ನನಗೆ ತುಂಬಾ ಕೋಪವಿದೆ, ಏಕೆಂದರೆ ಅವರ ಪಂದ್ಯ ತಿರುವು ನೀಡುವ ಬ್ಯಾಟಿಂಗ್ ಇಡೀ ಪಂದ್ಯವನ್ನು ನಮ್ಮಿಂದ ಕಸಿದುಕೊಂಡಿತು ಮತ್ತು ಅವರು ನಮ್ಮ ಬಾಯಿಯೊಳಗೆ ಕೈ ಹಾಕುವ ಮೂಲಕ ಈ ಗೆಲುವನ್ನು ಕಸಿದುಕೊಂಡರು. ನನಗೆ ತುಂಬಾ ಬೇಸರವಾಗುತ್ತಿದೆ, ಆದರೆ ಮುಂದಿನ ಬಾರಿ ಭೇಟಿಯಾದಾಗ ದೆಹಲಿಗೆ ಖಂಡಿತ ಶಾಪ ಹಾಕುತ್ತೇನೆ. ಸ್ನೇಹಿತರೆ, ರಿಷದ್ ಪಂಡಿತ್ ಅಶುತೋಷ್ ಮೇಲೆ ಕೋಪಗೊಳ್ಳುತ್ತಿದ್ದಾರೆ. ನೀವೆಲ್ಲರೂ ಏನು ಯೋಚಿಸುತ್ತೀರಿ? ದೆಹಲಿ ತಂಡದ ಗೆಲುವಿನ ನಿಜವಾದ ನಾಯಕ ಯಾರು? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.